ಇವತ್ತು ಹಿತ್ಕಿದ ಬೇಳೆ ಸಾರು ಮಾಡ್ತಾ ಇದ್ದೀವಿ. ನಮ್ಮ ಹಳ್ಳಿಗಳ ಕಡೆ ಯಾವ ಥರ ಮಾಡ್ತೀವೋ ನೋಡು, ಆ ಥರ ಮಾಡ್ತಾ ಇದ್ದೀವಿ. ನೋಡಿ, ಅಳದು ಇದ್ದೀನಿ ಬೇಳೆನ, ಬಿಸಿನೀರಿಗೆ ಹಾಕ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ, magadikala ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಅವರೆಕಾಳು ತಂದಿದ್ರು. ಅದನ್ನು ಸುಲಿದ್ಬಿಟ್ಟು ಇದ್ಕಿ ಇವಾಗ ಅಮ್ಮ ಎಲ್ಲ ಯಾವ ರೀತಿ ಮಾಡ್ತಾರೋ ಬೇಳೆ ಸಾಂಬಾರ, ಇದ್ಕಿದ ಬೇಳೆ ಸಾಂಬಾರ ಆ ರೀತಿ ಮಾಡ್ತಾಯಿದ್ವಿ. ಅಮ್ಮ, ಎಷ್ಟು ಕೆ ಜಿಯಿಂದ ಮಾಡ್ತಾಯಿದ್ಯಾ? ಕೆ ಜಿನ ಸೇರಾ?
2 kg, 2 ಸೇರು
ಸೇರಿಂದ ಅಳತೆ ಮಾಡ್ತಾಯಿದ್ದಾರೆ. ನೋಡಿ, ಇದು ಹಚ್ಚೇರು, ಹಾಗಾಗಿ 4 ಹಾಕ್ತಾ ಇದ್ದಾರೆ. 4 ಹಾಕಿದ್ರೆ 2 ಸೇರಾಗುತ್ತೆ. ಊರಲ್ಲೆಲ್ಲ ಯಾವ ರೀತಿ ಮಾಡ್ತಾರೋ ಆ ರೀತಿ ಮಾಡಿ ತೋರಿಸ್ತಾ ಇದ್ದಾರೆ ಅಮ್ಮ. ಏನಮ್ಮ, ಬಿಸಿನೀರ ಇದು?
ಬಿಸಿನೀರು.
ಹಾಂ, ಬಿಸಿನೀರಲ್ಲಿ ಬೇಳೆ ಹಾಕಿದ್ರೆ ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಇರೋದಿಲ್ಲ. ಅಕಸ್ಮಾತ್ ಏನಾದರೂ ನಾವು ಒಂದು 2 ದಿವಸ ಒಂದು ದಿವಸ ಎಲ್ಲ ಇದ್ಕಿರ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರುತ್ತೆ, ಅದೆಲ್ಲ ಇರೋದಿಲ್ಲ. ನೋಡಿ, ಇದೆಲ್ಲನ ಇನ್ನೊಂದು ದಿವಸ ಮಾಡೋದು. ಇಷ್ಟು ಸಾಕು, 2 kg ಸಾಕಲ್ವೇನಮ್ಮ?
2 kg ಸಾಕು.
ಬನ್ನಿ, ಹೇಗೆ ಮಾಡ್ತಾರೆ ಬೇಳೆ ಸಾಂಬಾರು ಹಳ್ಳಿಗಳ ಕಡೆ ಅಂತ ಅಂದ್ಬಿಟ್ಟು, ಅದ್ರೊಳಗೂ ಮಾಗಡಿ ಸ್ಟೈಲಲ್ಲೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ, ನೋಡ್ಕೊಂಬರೋಣ.
ಈರುಳ್ಳಿ ಸುಟ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಎರಡು ಸುಡ್ತಾ ಇದ್ದೀನಿ.
ತಳಮ್ಮ, ಕಡಲೆ ಬೀಜ ಹುರ್ಕೊತಾ ಇದ್ದಾರೆ. ಎಷ್ಟಿದೆಯಮ್ಮ ಕಡಲೆ ಬೀಜ?
ಸುಮ್ಮನೆ ಒಂದು 50 ಗ್ರಾಮ್ ಇದೆ ಅಷ್ಟೆ.
2 kg ಬೇಳೆಗೆ 50 ಗ್ರಾಮ್ ಹಾಕ್ಕೊಂಡಿದ್ದಾರೆ. ಇನ್ನೊಂದು ಸ್ವಲ್ಪ ಕಡಿಮೆನೇ ಇದೆ, 50 ಗ್ರಾಮ್ ಇಲ್ಲ. ಧನಿಯಾ ಪುಡಿ ಹುರ್ಕೊಂತ, ಅಲ್ಲ, ಧನಿಯಾ ಬೀಜ ಒಂದು 10 ಗ್ರಾಮ್ ಹಾಕ್ಕೊತಾ ಇದ್ದಾರೆ.
ಧನಿಯಾ ಪುಡಿ, ಧನಿಯಾ ಬೀಜ.
ಅಂದರೆ ಒಂದು ಕೈಯಲ್ಲಿ ಒಂದು ಹಿಡಿಯೋಷ್ಟು ಹಾಕ್ಕೊಂಡ್ರು. ತುಂಬ ಉರಿಬೇಕಾ?
ಚೆನ್ನಾಗಿ ದುಂಡು ಗುರ್ಕೋಬೇಕು.
ಹಾಂ, ಹಾಕು. ಮತ್ತು ಇನ್ನೇನು ಉರಿಬೇಕು?
ಮೆಣಸಿನ್ಕಾಯಿ ಹುರಿತೀನಿ, ಒಣಮೆಣ್ಸಿನ್ಕಾಯಿ,
ಒಣಮೆಣ್ಸಿನ್ಕಾಯಿ ಒಂದು ಇಡೀ ಹಾಕ್ಕೊಂಡಿದ್ದಾರೆ ಒಣಮೆಣ್ಸಿನ್ಕಾಯಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದೆ.
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡ್ರಿ ಒಂದೆರಡು.
ಕಲರ್ಗೋಸ್ಕರ, ಟೇಸ್ಟು ಚೆನ್ನಾಗಿರುತ್ತೆ.
ಕಲ್ಲರ್ಗೋಸ್ಕರ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಹುರ್ಕೊತಾ ಇದ್ದೀನಿ.
ಎಷ್ಟಾಗ್ತಾ ಇದೆಯಾ?
ಸುಮ್ಮನೆ ಒಂದು 2 ಸ್ಪೂನು.
2 ಸ್ಪೂನ್ ಗಸಗಸೆ,
ಜೀರಿಗೆ ಹುರ್ಕೊತಾ ಇದ್ದೀನಿ.
ಒಂದೆರಡು ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಹುರ್ಕೊತಾ ಇದ್ದಾರೆ. ಇಷ್ಟು ಸಾಕು ಮಸಾಲ ಪದಾರ್ಥಗಳು.
ಸಾಕು.
ಚಕ್ಕೆ ಲವಂಗ ಹಾಕ್ತೀನಮ್ಮ?
ಅದನ್ನು ಹಾಕ್ತೀನಿ.
ಸ್ವಲ್ಪ ಸ್ವಲ್ಪನಾ?
ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ ನೋಡಿ.
ಒಂದು ಸ್ವಲ್ಪ, ಅಂದರೆ ಜಾಸ್ತಿ ನಾವು ಮಸಾಲ ಪದಾರ್ಥಗಳನ್ನ ಹಾಕೋದಿಲ್ಲ, ಹಾಗಾಗಿ ಲೈಟಾಗಿ
ಹುರಿಯ ಸ್ವಲ್ಪ ಸುಮ್ಮನೆ ಸ್ವಲ್ಪ ಸ್ಮೆಲ್ಗೆ.
ಒಗ್ಗರಣೆ ಮಾಡ್ಕೊತಾ ಇದ್ದಾರೆ. ಎಷ್ಟಾಗ್ತಾ ಇದೆಯಮ್ಮ ಎಣ್ಣೆ?
ಎಣ್ಣೆ ಒಂದು 100 ಗ್ರಾಮು. ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ.
ಹಿಂಗು ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ.
ಹಿಂಗೆಷ್ಟು ಸ್ವಲ್ಪ
ಹಿಂಗೆ ಸ್ವಲ್ಪ ಕರಿಬೇವು
ಕರಿಬೇವು ತೊಳೆದಿರೋದ್ರಿಂದ ನೀರಿತ್ತು ಸಿಡಿತಾ ಇದೆ.
ಹಾಕ್ಲ ಹಿಂಗೆ.
ಈರುಳ್ಳಿ
ಈರುಳ್ಳಿ ತಕ್ಕತ್ತಾ ಇದ್ದೀನಿ ನೋಡಿ.
ಬೇರೆ ಸಪ್ರೇಟ್ ಒಗ್ಗರಣೆ ಮಾಡ್ಕೊಬೇಕು. ಆದರೆ ನಾವು ಎರಡು ಸಲನೂ ಎರಡೂ ಒಂದೇ ಸಲ ಒಗ್ಗರಣೆ ಮಾಡ್ಕೊಂಡು ಜಾಸ್ತಿ ಈರುಳ್ಳಿನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಎತ್ತಿಟ್ಕೊತೀವಿ. ಅದನ್ನೇ ನಾವು ಕಂದು ಈರುಳ್ಳಿ ಅಂತೀವಿ, ಒಗ್ಗರಣೆ ಮಾಡಿರೋದು ಇದು. ಎಷ್ಟು ಎತ್ಕೊತಾ ಇದ್ದೀಯಮ್ಮ?
ಒಂದು ಅರ್ಧ ಭಾಗ ಎತ್ಕೊಂತೀನಿ. ಬಿಸಿನೀರಲ್ಲಿ ತೊಳೆದಿದ್ದೀವಿ, ಬೇಳೆ ಹಾಕಂತ ಇದ್ದೀವಿ ನೋಡಿ ಒಗ್ಗರಣೆಗೆ. ಒಗ್ಗರಣೆಲಿ ಒಂದು 10 ನಿಮಿಷ ಚೆನ್ನಾಗಿ ಮಗ್ಗಿಸ್ಬೇಕು, ಬಾಯಿ ಮುಚ್ಚಬೇಕು. ಒಗ್ಗರಣೆ ಕೈ ಆಡಿಸ್ಬಿಟ್ಟು ಬಾಯಿ ಮುಚ್ಚಬೇಕು.
ನೀರು ಹಾಕ್ಬೇಕಾ?
ನೀರು ಆಮೇಲೆ ಹಾಕೋದು. ಒಗ್ಗರಣೆ ಹಾಕಿ ಎಲ್ಲ ಖಾರ ಮಸಾಲ ಅರ್ಧ ಆದಮೇಲೆ ನೀರು ಹಾಕೋದು.
ಹಾಂ, ಹೌದಾ? ಮುಂಚೆಗೆ ನೀರು ಹಾಕಿ ಏನು ಬೇಯಿಸೋದಿಲ್ಲ.
ಇಲ್ಲ ಇಲ್ಲ.
ಒಂದು ಅರ್ಧ ಬೇಳೆ ಬೇಯಬೇಕು, ಅಲ್ಲಿವರೆಗೂ ಒಗ್ಗರಣೆಯಲ್ಲೇ ಬೇಯಿಸ್ಕೊಬೇಕಾಗುತ್ತೆ.
ತೆಂಗಿನಕಾಯಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಕಡಲೆ ಬೀಜ ಹುರ್ಕೊಂಡಿದ್ದೀನಿ, ಕಂದೀರುಳ್ಳಿ ಮಾಡ್ಕೊಂಡಿದ್ದೀನಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಜೀರಿಗೆ ಗಸಗಸೆ ಹುರ್ಕೊಂಡಿದ್ದೀನಿ, ಕೊತ್ತಂಬರಿ ಬೀಜ ಹುರ್ಕೊಂಡಿದ್ದೀನಿ, ಈರುಳ್ಳಿ ಸುಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸುಟ್ಕೊಂಡಿದ್ದೀನಿ.
ಇಷ್ಟು ಮಸಾಲೆ ಐಟಮ್.
ಇಷ್ಟು ಮಸಾಲೆ ಐಟಮ್.
ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು.
ನುಣ್ಣಗೆ ರುಬ್ಬೇಕು ಇದನ್ನು. ಸೊಪ್ಪು ಹಾಕ್ತೀನಿ.
ಕೊತ್ತಂಬರಿ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಧನಿಯಾ ಪುಡಿ ಒಂದು ಸ್ವಲ್ಪ, ಅಂದರೆ 1 ಸ್ಪೂನ್ ಹಾಕ್ಕೊತಾ ಇದ್ದೀವಿ. ಇಷ್ಟು 2 kg ಬೇಳೆಗೆ 1 ಸ್ಪೂನ್ ಅಷ್ಟೇ. ಖಾರದ ಪುಡಿ ಹಾಕ್ಕೊತೀರಾ?
ಹಾಕಂತೀನಿ ಸ್ವಲ್ಪ.
ನಮ್ಮನೇಲಿ ಒಂದು ಸ್ವಲ್ಪ ಖಾರ ಕಡಿಮೆ, ನೀವು ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ
ಒಂದು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ.
ಒಂದು ಸ್ಪೂನ್ ಜಾಸ್ತಿ ಸಾಕು ಸಾಕು ಸಾಕು.
ಮೆಣಸಿನ್ಕಾಯಿ ಬೇರೆ ಹಾಕಿ ಅಷ್ಟು ಹಾಕೊಂಡಿದ್ದೀನಿ.
ನೋಡಿ, ಇಷ್ಟು ಮಸಾಲೆ ಐಟಮ್ ಇದ್ದರೆ ಸಾಕು, ಒಳ್ಳೆ ಹಿತ್ಕಿದ ಬೇಳೆ ಸಾಂಬಾರಾಗುತ್ತೆ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕಾದಷ್ಟು.
ಈಗ ಎಲ್ಲನೂ ಹಾಕಿದ್ದೀನಿ. ಈಗ ರುಬ್ಕೋಬೇಕಷ್ಟೆ. ರುಬ್ಕೊಂಡು ಒಗ್ಗರಣೆಲೆಲ್ಲ ಕಾಳು ಚೆನ್ನಾಗಿ ಮಗ್ಗಂಡದೆ. ಈಗ ಮಸಾಲೆ ಹಾಕ್ಬೇಕು.
ಬೆಂದಿದ್ಯಾ?
ಹ್ಞೂ, ಬೆಂದಿದೆ ನೋಡಿ. ಮಸಾಲ ರುಬ್ಕೊಂಡಿದ್ದೀವಿ. ಈಗ ಹಾಕ್ತೀನಿ ಈಗ ಮಸಾಲಾನ.
ನೀರು ಹಾಕಿದ್ದೀರಲ್ಲೇ?
ಇನ್ನೂ ಇಲ್ಲ, ನೀರು ಹಾಕಿಲ್ಲ.
ಇವಾಗ ಮಸಾಲೆ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಬೇಕು
ಹ್ಞೂ, ಬಾಡಿಸ್ಬೇಕು ನೋಡಿ. ಈಗೆಲ್ಲ ಮಸಾಲೆ ಜೋಡಿಸಿದ್ದೀವಿ. ಈಗ ಬಿಸಿನೀರು ಹಾಕ್ತೀವಿ. ಬಿಸಿನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಡ್ತೀವಿ, ಅಷ್ಟೇ.
ಅಷ್ಟೇನಾ? ನೋಡಿ ಸಿಂಪಲ್ ಫ್ರೆಂಡ್ಸ್, ಎಷ್ಟು ನೀಟಾಗಿ ಹೇಳ್ಕೊಟ್ಟಿದ್ದಾರೆ ಅಮ್ಮ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಾವು ಇದೇ ಥರ ಮಾಡೋದು ಮಾಗಡಿ ಸ್ಟೈಲಲ್ಲಿ. ಮಾಗಡಿ ಅವರೇ ಅಂದರೆ ಫೇಮಸ್ಸು. ಮಾಗಡಿಯಿಂದ ಅಮ್ಮ ಊರಿಂದಲೇ ತಗೊಂಬಂದಿದ್ದಾರೆ. ಈಗ ಬಿಸಿ ನೀರು ಹಾಕ್ಕೊತಾ ಇದ್ದಾರೆ. ಮಿಕ್ಸಿ ತೊಳೆದ್ಬಿಟ್ಟು ನೀರೆಲ್ಲ ಹಾಕ್ಕೊತಾ ಇದ್ದಾರೆ. 2 ಸಲ ರುಬ್ಕೊಂಡಿದ್ದು, ಒಂದು ಸಲ ರುಬ್ಬೋದಕ್ಕಾಗಲಿಲ್ಲ. ನೋಡಿ ಎಷ್ಟು ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದಾರೆ. ನಿಮಗೆ ಇವ್ರು ಮಾಡಿದ್ದು ಇಷ್ಟ ಆದರೆ ನೀವು ಒಂದು ಸಲ ಈ ಥರ ಮಾಡಿಬಿಟ್ಟು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಹಿತ್ಕಿದ ಬೇಳೆ ಸಾಂಬಾರು.
ಈ ಥರ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಇನ್ನೊಂದು ಸರಿ ನೀವೇ ಮಾಡಬೇಕು ಅನಿಸುತ್ತೆ,
ಅಷ್ಟು ಚೆನ್ನಾಗಿರುತ್ತಾ?
ಅಷ್ಟು ಚೆನ್ನಾಗಿರುತ್ತೆ.
ಕರಿಬೇವು ಹಾಗೆ ಹಾಕಿದ್ದೀವಿ, ಅದರಲ್ಲಿರೋ ಸ್ಮೆಲ್ಲೆಲ್ಲ ಅದಕ್ಕೆಲ್ಲ ಹೀರ್ಕೊಂಡಾದಮೇಲೆ, ಆ ಕಡ್ಡಿಲಿರೋ ಸ್ಮೆಲ್ಲೆಲ್ಲ ಹೀರ್ಕೊಂಡಾದಮೇಲೆ ಆಮೇಲೆ ತೆಗೆದು ಹಾಕ್ತೀವಿ. ಹಾಗಾಗಿ ಎಳೆ ಕರಿಬೇವು ಆಗಿರೋದ್ರಿಂದ ಹಾಗೇ ಹಾಕಿದ್ದೀವಿ. ಏನಾದರೂ ಸ್ಪೆಷಲ್ ಅಡುಗೆ ಎಲ್ಲ ಮಾಡಬೇಕಾದ್ರೆ ಕರಿಬೇವೆಲ್ಲ ಹಾಗೆ ಹಾಕ್ತೀವಿ, ಅದನ್ನೆಲ್ಲ ಬಿಡಿಸೋದಿಲ್ಲ ಎಲೆ ಎಲ್ಲನ. ಅದಾದಮೇಲೆ ಲಾಸ್ಟಿಗೆ ನಾವು ಎತ್ಕೊತೀವಿ. ಬೇಕು ಅಂದರೆ ಇನ್ನು ಈಗ ಒಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಬೋದು, ನಾವೇನು ಹಾಕೋದಿಲ್ಲ. ಸ್ಮೆಲ್ ಬರ್ತಾ ಇದೆ, ಗಮ್ಮ ಅಂತ ಇದೆ ಸಾಂಬಾರು. ನೀರೆಲ್ಲ ಹಾಕಿದ್ದಾರೆ, ಎಷ್ಟು ಬೇಕಷ್ಟು ನೀರು ಹಾಕಿದ್ದಾರೆ. ಅಮ್ಮ ಎಷ್ಟು ನೀರು ಹಾಕಿದ್ಯಾ?
3 ಲೀಟ್ರು, 2 ಲೀಟ್ರು, 3 ಲೀಟ್ರು, 2 kg ಬೇಳೆ, 3 ಲೀಟ್ರು ನೀರು ಹಾಕಿ.
ಹಾಂ, 3 ಲೀಟ್ರ್ ಹಾಕಿದೀಯಾ? ಅಂದರೆ ಒಂದು 4 ಲೀಟ್ರೇ ನೀರಾಗುತ್ತೆ. ಯಾಕೆಂದರೆ ನಾವು ರುಬ್ಬೋದಕ್ಕೆ ಎಲ್ಲನ ಹಾಕಿರ್ತೀವಲ್ಲ ನೀರ, ಅದನ್ನೆಲ್ಲ ಆ್ಯಡ್ ಮಾಡಿದ್ರೆ ಒಂದು 4 ಲೀಟ್ರ್ ನೀರಾಗುತ್ತೆ.
ನೀರಾಗುತ್ತೆ. ಹ್ಞೂ, ಆಗುತ್ತೆ.
ಆದಷ್ಟು ಇದನ್ನು ಒಂದು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು ಹಿತ್ಕಿದ ಬೇಳೆ ಸಾಂಬಾರು.
ಉಪ್ಪು ಹಾಕ್ಬಿಡ್ತಾ ಇದ್ದೀನಿ ನೋಡಿ, ಎಲ್ಲ ಆಗೋಯ್ತು ಸಾಂಬಾರು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ ನೀವು. ನೋಡಿ, ಈಗ ಚೆನ್ನಾಗಿ ಒಂದೆರಡು ಸಲ ಕುದಿಸ್ಕೊಂಡ್ರೆ ಸಾಕು, ಅಷ್ಟು ಬೇಗ ಬೇಯುತ್ತೆ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಅಂದಾಗಲೇ ನಾವು ತೆಗೆದಿಟ್ಬಿಡ್ಬೇಕು. ಆ ಬಿಸಿ ಒಳಗಡೆನೆ ಚೆನ್ನಾಗೆಲ್ಲನ ಬೇಳೆ ಬೇಯುತ್ತೆ. ನೋಡಿ, ನಮ್ಮ ಅಮ್ಮ ಇವತ್ತು ಹಿತ್ಕಿದ ಬೇಳೆ ಸಾಂಬಾರು ಯಾವ ರೀತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸಾಂಬಾರು. ನಾವು ಹಳ್ಳಿಗಳ ಕಡೆ ಎಲ್ಲನ ಅದರೊಳಗೂ ಮಾಗಡಿ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಇದ್ಕಿದ ಬೇಳೆ ಸಾಂಬಾರಿಗೆ ನಾವು ಪೂರಿ ಮಾಡ್ಕೊತಾ ಇದ್ದೀವಿ ನೋಡಿ.
ಪೂರಿ, ಚಪಾತಿ, ಮುದ್ದೆ ಜಾಸ್ತಿ ನಮ್ಮ ಕಡೆ ಎಲ್ಲ ಮುದ್ದೆನೇ ಮಾಡೋದು.
ಮುದ್ದೆ ರೊಟ್ಟಿಗೂ ತಿಂತಾರೆ, ರೊಟ್ಟಿನೂ ಉಪಯೋಗಿಸ್ತಾರೆ.
ಹೌದಾ?
ಹ್ಞೂ,
ರೊಟ್ಟಿ ಅಂದರೆ ನಾವು ಮಾಡ್ತೀವಲ್ಲ, ಮಾಗಡಿ ಕಡೆ ಮಾಡ್ತೀವಲ್ಲ ಅದು ಜೋಳದ ರೊಟ್ಟಿ ಅಲ್ಲ.
ಜೋಳದ ರೊಟ್ಟಿ ಅಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಯಾವುದಕ್ಕಾದ್ರೂ ಒಳ್ಳೇದೇನೆ.
ಹಾಂ ಹಾಂ, ನಾವು ಜಾಸ್ತಿ ಮುದ್ದೆನೇ ಮಾಡೋದು.
ನಾವು ಮುದ್ದೆನೇ ಮಾಡೋದು ಹೆಚ್ಚಾಗಿ.
ಇವತ್ತು ತಿಂಡಿಗೋಸ್ಕರ ಇದು ಮಾಡ್ತಾಯಿದ್ದೀವಿ.
ಇವತ್ತು ಪೂರಿ ಮಾಡ್ತಾಯಿದ್ದೀವಿ. ಇಕ್ಕಿದ ಬೇಳೆ ಸಾಂಬಾರು ಮಾಡಿ ಪೂರಿ ಮಾಡಿದ್ದೀವಿ. ನೀವು ಈ ಥರ ಮಾಡ್ಕೊಂಡು ತಿನ್ನಿ.
ನಮ್ಮಮ್ಮ ಹಿತ್ಕಿದ ಬೇಳೆ ಸಾಂಬಾರನ್ನ ತುಂಬ ಸಿಂಪಲಾಗಿ ಮಾಡಿಕೊಟ್ಟಿದ್ರು, ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಮಾಗಡಿ ಸ್ಟೈಲಲ್ಲಿ ಯಾವ ರೀತಿ ಹಿತ್ಕಿದ ಬೇಳೆ ಸಾಂಬಾರನ್ನ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ನೋಡಾದಮೇಲೆ ಸುಮ್ಮನೆ ಇರೋಕ್ಕೆ ಹೋಗಬೇಡಿ. ನೀವು ಒಂದು ಸಲ ಇದೇ ರೀತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you friends.